ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಆತ್ಮಗಳು ಏನಿದೆ, ಆ ಮನುಷ್ಯ ಶುದ್ಧೀಕರಣವನ್ನು ಮಾಡಿಕೊಂಡ ನಂತರ, ಶುದ್ಧೀಕರಣ ಅಂದ್ರೆ ಏನು? ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದರ ನಿವಾರಣೆ, ಅಥವಾ ಜನ್ಮ ದೋಷಗಳು ಇದ್ದಂತಹ ಪಕ್ಷದಲ್ಲಿ ದೇಹದ ಜೊತೆಗೇನೆ ಹುಟ್ಟಿ ಬಂದಿರತಕ್ಕಂಥ ಆತ್ಮಗಳನ್ನು ಬೇರ್ಪಡಿಸಿ ತನ್ನನ್ನು ತಾನು ಪ್ರತ್ಯೇಕ ಮತ್ತು ಶುದ್ಧಗೊಳಿಸಿಕೊಳ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಫಾಲ್ತು ಆತ್ಮಗಳು ಯಾವುದೋ ಒಂದು ಕಾರಣವಶಾತ್ ಮನುಷ್ಯನ ದೇಹದಲ್ಲಿ ಸೇರ್ಪಡೆ ಆಗಿರ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯ ಪರಿಹಾರ ಎಂಬತಕ್ಕಂಥದ್ದನ್ನು ಮಾಡಿಕೊಂಡ್ರೆ, ಅಂತ ಆತ್ಮಗಳಿಂದ ಮುಕ್ತಿಯನ್ನು ಪಡಿತಕ್ಕಂಥ ಸ್ಥಿತಿಗೆ ಬಂದರೆ, ಅಂಥ ಸಂದರ್ಭದಲ್ಲಿ ಆ ಆತ್ಮಗಳು ಯಾವಿರ್ತಾವೆ, ಅವು ಶುದ್ಧವಾಗ್ತಾವ ಅಥವಾ ನಷ್ಟವಾಗ್ತಾವ? ಈ ಮೂರು ಸಂಗತಿ ಅಥವಾ ಮೂರು ವಿಷಯಗಳಿಗೆ ಅನುಗುಣವಾಗಿ ಮನುಷ್ಯನ ಜೊತೆ ನಡೀತಕ್ಕಂಥ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಆತ್ಮಗಳ ಗತಿ ಏನಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರತಿಯೊಬ್ಬರು ಕೂಡ ಸಮಸ್ಯೆಯಲ್ಲಿದ್ದಂತಹ ಪಕ್ಷದಲ್ಲಿ ಅವರು ಏಕಜೀವಿ ಆಗಿರೋದಿಲ್ಲ. ಯಾರು ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇತ್ಯಾದಿ ಕಾರಣಗಳನ್ನ, ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲೂ ಕೂಡ ಏಕಾಂಗಿಯಾಗಿರೋದಿಲ್ಲ. ಹಾಗೆಯೇ ಅವರಿಗೆ ಶುಭ ಯೋಗಗಳು ಎಂಬತಕ್ಕಂಥದ್ದು ಏನಿರುತ್ತೆ, ಆ ಶುಭ ಯೋಗಗಳ ನೆರವೇರಿಕೆ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಮನುಷ್ಯ ಏಕವ್ಯಕ್ತಿ ಆಗಿರೋದಿಲ್ಲ. ಬದಲಿಗೆ ಸಕಾರಾತ್ಮಕ ಕಾರ್ಯಗಳನ್ನ ನೆರವೇರಿಸ್ತಕ್ಕಂತಹ ಆ ಮನುಷ್ಯ ತಂದಿರ್ತಕ್ಕಂತಹ ಯೋಗಗಳನ್ನ ಮತ್ತು ಫಲಾಫಲಗಳನ್ನ ಕೊಡ್ತಕ್ಕಂತಹ ಮಾರ್ಗದರ್ಶನವನ್ನ ಮಾಡಿ ಅದರಲ್ಲಿ ಯಶಸ್ಸನ್ನ ನೀಡ್ತಕ್ಕಂತಹ ಶಕ್ತಿಗಳು ಆ ಮನುಷ್ಯನ, ಪ್ರತಿಯೊಬ್ಬ ಮನುಷ್ಯನ ಹಿಂದೆ ಇದ್ದೇ ಇರ್ತಾರೆ. ಹಾಗೆಯೇ ಶುದ್ಧೀಕರಣ ಅಥವಾ ಅನ್ಯ ಹಾನಿಕಾರಕ ಸಮಸ್ಯೆಗಳನ್ನ ನಿರ್ಮೂಲನೆ ಮಾಡ್ತಕ್ಕಂಥ ವಿಧಾನದಲ್ಲಿ ಯಾವೊಬ್ಬ ಮನುಷ್ಯ ಕಾರ್ಯಗತವನ್ನು ಮಾಡ್ತಾ ಇರ್ತಾನೆ, ಅಂತ ಸಂದರ್ಭದಲ್ಲೂ ಕೂಡ ಶಕ್ತಿಗಳು ಅವಶ್ಯವಾಗಿ ಕೂಡ ಇರ್ತಾರೆ. ಈ ಎರಡು ಸಂದರ್ಭದಲ್ಲೂ ಮಾತ್ರ ಅಲ್ಲ, ಸದಾಕಾಲ ಮನುಷ್ಯನ ಜೀವನದಲ್ಲಿ ನಡೀತಕ್ಕಂತಹ ಸಂದರ್ಭದಲ್ಲಿ, ಪಥದಲ್ಲಿ, ದಾರಿಯಲ್ಲಿ ಮನುಷ್ಯ ಏಕಾಂಗಿ ಅಂತೂ ಖಂಡಿತ ಅಲ್ಲ. ಆತ್ಮಗಳ ರೂಪದಲ್ಲಿ ಸಕಾರಾತ್ಮಕ ಕಾರ್ಯ ನಡೀತಾ ಇದ್ರೆ ಸಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಕಾರ್ಯಗಳು ನಡೀತಾ ಇದ್ರೆ ನಕಾರಾತ್ಮಕ ಆತ್ಮಗಳು ಅವಶ್ಯವಾಗಿ ಅಥವಾ ನಕಾರಾತ್ಮಕ ಶಕ್ತಿಗಳು ಕೂಡ ಆ ಮನುಷ್ಯನ ಜೊತೆ ಜೊತೆಗೆ ನಡೀತಾ ಇರ್ತವೆ, ನುಡಿತಾ ಇರ್ತವೆ, ಕಾರ್ಯ ಕೂಡ ಮಾಡ್ತಾ ಇರ್ತವೆ. ಒಟ್ಟಾರೆಯಾಗಿ ಮನುಷ್ಯ ಏಕಾಂಗಿ ಅಲ್ಲ ಎಂಬತಕ್ಕಂಥದ್ದು ಖಚಿತ. ಹಾಗಿದ್ದಾಗ ಮನುಷ್ಯ ತನ್ನನ್ನು ತಾನು ಶುದ್ಧೀಕರಣವನ್ನ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಗತನಾಗಿದ್ದಾಗ ಆತ್ಮಗಳು, ಅನ್ಯ ಆತ್ಮಗಳು ದೇಹದಲ್ಲಿ ಏನಿರ್ತಾವೆ, ಅವು ಶುದ್ಧವಾಗ್ತಾವ, ನಷ್ಟವಾಗ್ತಾವ? ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪರಿಕಲ್ಪನೆಯನ್ನ ನಾವು ನೀಡುವುದಾದರೆ, ಆ ಮನುಷ್ಯನ ಕರ್ಮ ಕಾರ್ಯಗಳೇನಿದೆ, ಈಗ ಮನುಷ್ಯ ಹುಟ್ಟಿನಿಂದ ಬಂದಿದ್ದ, ಹುಟ್ಟಿನಿಂದಾನೇ ಆತ್ಮಗಳ ಹಾವಳಿಯನ್ನ ಜೊತೆ ಜೊತೆಗೆ ತಂದಿದ್ದ. ಅಂತ ಸಂದರ್ಭದಲ್ಲಿ ಅದರ ಬೇರ್ಪಡಿಸುವಿಕೆ ಎಂಬತಕ್ಕಂಥದ್ದಂತಹ ಪಕ್ಷದಲ್ಲಿ ಎಷ್ಟು ಅವಧಿಯವರೆಗೆ, ಎಷ್ಟು ವರ್ಷದವರೆಗೆ ಆ ಆತ್ಮ ಮನುಷ್ಯನ ದೇಹದಲ್ಲಿ ಅಥವಾ ಮನುಷ್ಯನ ಜೀವನದಲ್ಲಿ ಇರುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಅಥವಾ ಜೀವನಾದ್ಯಂತ 2, 3, 5, 6 ಈ ರೀತಿಯಾಗಿ 10 ಆತ್ಮಗಳವರೆಗೂ ಕೂಡ ಜೋಡಣೆ ಆಗಿರ್ತಕ್ಕಂಥ ದೇಹಗಳಿರ್ತವೆ. ಅದಕ್ಕೆ ಮನುಷ್ಯ ಈಗಿದ್ದಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಇರೋದಿಲ್ಲ, ಬದಲಾಗ್ತಕ್ಕಂಥದ್ದಿರುತ್ತೆ. ಸಾಧನೆಯನ್ನು ಮಾಡ್ತಾನೆ, ವೀಕು ಆಗ್ತಾನೆ, ನಷ್ಟನೂ ಆಗ್ತಾನೆ, ಯಶಸ್ಸನ್ನು ಗಳಿಸ್ತಾನೆ, ಸಕಾರಾತ್ಮಕವಾಗಿರ್ತಾನೆ, ನಕಾರಾತ್ಮಕವಾಗಿರ್ತಾನೆ. ಯಾಕೆಂದ್ರೆ ಯಾವ್ಯಾವ ಆತ್ಮಗಳ ಹಂತ ಎಂಬತಕ್ಕಂಥದ್ದು ಮನುಷ್ಯನ ದೇಹದಲ್ಲಿರುತ್ತೆ. ಆ ದೇಹದ ಆತ್ಮಗಳಿಗೆ ಆ ಸಮಯ ಅವಧಿ ನಿಗದಿತವಾದಾಗ ಅವುಗಳ ಇಷ್ಟಾನುಸಾರವ ಅಥವಾ ಕರ್ಮ ರಚನೆಯ ಅನುಸಾರವಾಗಿ ಅವುಗಳು ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದಾಗುತ್ತೆ. ಅದರಲ್ಲಿ ನಿಶ್ಚಿತತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಈಗ ಉದಾಹರಣೆಗೆ ಒಂದೆರಡು ಇರ್ತಕ್ಕಂಥ ಆತ್ಮದ ದೇಹದ ಸ್ಥಿತಿಯನ್ನು ನಾವು ನೋಡೋದಾದ್ರೆ, ಆ ಮನುಷ್ಯ ಶುದ್ಧ ಆಗ್ತಾನೆ ಅಂದ್ರೆ ಅಂತ ಸಂದರ್ಭದಲ್ಲಿ ಆ ಆತ್ಮದ ಆಯ್ಕೆ ಯಾವುದಿದೆ ಅದು ಮುಖ್ಯ ಆಗುತ್ತೆ. ಆಯ್ಕೆ ಯಾವುದು? ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಈ ಮನುಷ್ಯನ ದೇಹದಲ್ಲಿದ್ದು ಈ ಥರದ ಲೆಕ್ಕಾಚಾರದ ಅನ್ವಯ ಇಷ್ಟು ವರ್ಷ ಇರ್ತಾನೆ, ತೊಂದರೆ ಕೊಡ್ತೇನೆ ಅಥವಾ ಅನುಕೂಲವನ್ನು ಕೊಡ್ತೇನೆ, ಅದರ ನಂತರ ನನ್ನ ದಾರಿಯನ್ನು ನಾನು ಹಿಡಿತೇನೆ, ಮುಕ್ತಿ ಪಥವನ್ನು ಹಿಡಿತೇನೆ ಅಂತ ಆಗ್ಬೋದು. ಅಥವಾ ಹಾನಿಕಾರಕ ಸ್ಥಿತಿಗೆ ಬಂದರೆ ಬಲಾತ್ಕಾರವಾಗಿ ಅಥವಾ ಮೋಸದಿಂದ, ಅನ್ಯಾಯದಿಂದ ಆ ಮನುಷ್ಯನ ದೇಹವನ್ನು ಸೇರಿದ್ರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಮನುಷ್ಯ ನಿವಾರಣೆಯನ್ನು ಮಾಡಿಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಶ್ಚಯವಾಗಿ ಆ ಒಂದು ಆತ್ಮದ ದುರ್ಗತಿಗೆ ಕಾರಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ, ಅಂದ್ರೆ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಆತ್ಮಗಳು ನಷ್ಟವಾಗ್ತವೆ. ಬದಲಿಗೆ ಆ ಮನುಷ್ಯ ಉದಾರ ಭಾವ ಅಥವಾ ಒಂದು ಸಕಾರಾತ್ಮಕ ವಾತಾವರಣದ ಕಾರಣದಿಂದ ಏನು ಕ್ಷಮೆಯನ್ನು ನೀಡಿದಂತಹ ಪಕ್ಷದಲ್ಲಿ ಅಥವಾ ಪರಿಹಾರವನ್ನು ನೀಡಿದಂತಹ ಪಕ್ಷದಲ್ಲಿ ಅಂತ ಆತ್ಮಗಳ ಉಳಿಯುವಿಕೆ ಕೂಡ ಆಗ್ಬೋದು. ಮ್ಯಾಕ್ಸಿಮಮ್ ಹಾನಿಕಾರಕ ಆತ್ಮಗಳು ಯಾವ ಬಂದಿರ್ತಾವೆ ಅಂತ ಸಂದರ್ಭದಲ್ಲಿ ಅವುಗಳು ತನ್ನ ಸದ್ಗತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡೋದಿಲ್ಲ, ಬದಲಿಗೆ ಹಾನಿಯನ್ನು ಕೊಡ್ತಕ್ಕಂಥದ್ದು. ಆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡಿಯೇ ನಾನು ಯಶಸ್ಸನ್ನು ಪಡೆಯಬೇಕು ಅಥವಾ ಆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡಿಯೇ ನಾನು ಹೀಗೆ ಇರಬೇಕು, ಈ ನಿಟ್ಟಿನಲ್ಲಿ ಇರ್ತಾವೆ. ಅದರಿಂದಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು 100ರಲ್ಲಿ 75% ಕಡಿಮೆ. ಅಂತಿಮ ಸ್ಥಿತಿಯಲ್ಲಾದಾಗ ಆ ಅವಕಾಶಗಳು, ಕಾಲ, ಸಮಯ, ಆಯಸ್ಸು ಎಂಬತಕ್ಕಂಥದ್ದು ಮನುಷ್ಯನಿಗೂ ಕೂಡ ಮುಗ್ದಿರುತ್ತೆ, ಆತ್ಮಗಳಿಗೂ ಕೂಡ ಮುಗ್ದಿರುತ್ತೆ. ಅಂತ ಸಂದರ್ಭದಲ್ಲಿ ಆತ್ಮಗಳು ನಷ್ಟವನ್ನ ಹೊಂದುತ್ತವೆ. ಇದು ಆ ಜನ್ಮಾಂತರದಲ್ಲಿ ಒಟ್ಟೊಟ್ಟಿಗೆ ಬಂದಿರತಕ್ಕಂಥ ಆತ್ಮದ ಗತಿಯಾಗಿದೆ. ನಂತರದಲ್ಲಿ ಫಾಲ್ತು ಆತ್ಮಗಳು ಬಂದಂತಹ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ಆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನಗಳಿಗೆ ಹೋದಂತಹ ಪಕ್ಷದಲ್ಲಿ ಅಥವಾ ಆ ಒಂದು ಶಕ್ತಿ, ಎನರ್ಜಿ ಇರ್ತಕ್ಕಂಥ, ದೈವಿಕ ಶಕ್ತಿ ಇರ್ತಕ್ಕಂಥ ಮನುಷ್ಯ ಆ ದೈವದ ರೂಪದಲ್ಲಿ ಇರ್ತಕ್ಕಂತಹ ಅಥವಾ ದೈವಿಕ ಶಕ್ತಿಯನ್ನು ಉಳ್ಳಂಥವರು ಏನಾದರೂ ಮನಸ್ಸು ಮಾಡಿ ಅಂತ ಆತ್ಮಗದ ಸಮಸ್ಯೆಯನ್ನ ನಿವಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವುಗಳನ್ನ ಹಿಡಿತಕ್ಕಂಥದ್ದು ಮತ್ತು ಬಂಧಿಸ್ತಕ್ಕಂಥದ್ದು ಮತ್ತು ನಷ್ಟಗೊಳಿಸ್ತಕ್ಕಂಥದ್ದು ಆಗುತ್ತೆ, ದೂರೀಕರಿಸ್ತಕ್ಕಂಥದ್ದು ಕೂಡ ಆಗುತ್ತೆ, ಬಿಡುಗಡೆ ಕೂಡ ಮಾಡ್ತಕ್ಕಂಥದ್ದು ಆಗುತ್ತೆ. ಆಯಾ ಕರ್ಮ, ಆ ಸ್ಥಿತಿ ಮತ್ತು ಆತ್ಮಗಳ ಕಾರ್ಯಾಚರಣೆಗೆ ಅನುಗುಣವಾಗಿ ಆಗುತ್ತೆ. ಈಗ ಫಾಲ್ತು ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸೂಚನೆಯನ್ನು ನೀಡಿ ಅವುಗಳಿಗೆ ಮುಕ್ತಿ ಕಾರ್ಯಗಳೇನು ಬೇಕು ಆ ಮುಕ್ತಿ ಕಾರ್ಯಗಳನ್ನು ಕೂಡ ಮಾಡಿಸ್ತಕ್ಕಂಥದ್ದಿರುತ್ತೆ. ಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಅಂತ ಆತ್ಮದ ಗತಿಯಿಂದ ಹೊರತರ್ತಕ್ಕಂಥದ್ದು, ಈ ಥರ ಕಾರ್ಯಗಳನ್ನು ಕೂಡ ಮಾಡ್ತಾವೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಉಗ್ರ ಸ್ವರೂಪದಲ್ಲಿದ್ದರೆ ಸರಿಯಾಗಿ ಬದಲಾಗೋದೇ ಇಲ್ಲ ಅಥವಾ ಪರಿವರ್ತನೆ ಆಗಲು ಬಯಸೋದಿಲ್ಲ, ಇಲ್ಲಿ ಇಚ್ಛೆ ಪ್ರಧಾನ ಆಗುತ್ತೆ, ಬದಲಾಗಲು ಬಯಸೋದೇ ಇಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವುಗಳನ್ನು ಬಂಧನವನ್ನು ಮಾಡಲಾಗುತ್ತೆ ಅಥವಾ ಯಾವುದೋ ಒಂದು ರೂಪದಲ್ಲಿ ಆ ಮನುಷ್ಯನ ಆಚರಣೆ ಏನಿರುತ್ತೆ, ಯಾರು ಆ ಒಂದು ಆತ್ಮ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ ಇರುತ್ತೆ ಅಂತ ಸಂದರ್ಭದಲ್ಲಿ ಕ್ರೂರ ಇದ್ದಂಥ ಪಕ್ಷದಲ್ಲಿ ಆತ್ಮದ ಗತಿಗಳನ್ನು ನೋಡಿ ಬಂಧಿಸ್ತಕ್ಕಂಥದ್ದು ಆಗುತ್ತೆ, ಮತ್ತು ಅವುಗಳನ್ನು ದೂರೀಕರಿಸ್ತಕ್ಕಂಥದ್ದು ಕೂಡ ಆಗುತ್ತೆ. ಹೀಗೆ ಅವುಗಳನ್ನು ಯಾವುದಾದ್ರೂ ಒಂದು ಆತ್ಮದ ಕಸ್ಟಡಿಗೆ ಕೊಡ್ತಕ್ಕಂಥದ್ದು ಕೂಡ ಆಗುತ್ತೆ. ಈಗ ದೇವಸ್ಥಾನಗಳಲ್ಲಾಗಿರ್ಬೋದು ಅಥವಾ ಆತ್ಮಗಳನ್ನು ಸಂಗ್ರಹ ಮಾಡಿ ಅವುಗಳನ್ನು ಸುಧಾರಣೆ ಮಾಡ್ತಕ್ಕಂಥ ಲೋಕಗಳಿಗೆ ಅಥವಾ ಶಕ್ತಿಗಳಿಗಾಗಿರ್ಬೋದು, ಈ ರೀತಿಯಾಗಿ ಕೂಡ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಕ್ಕಂಥದ್ದು ಆಗುತ್ತೆ. ನಂತರದಲ್ಲಿ ಯಾರಿಗೆ ತಾಂತ್ರಿಕ ಮಾಂತ್ರಿಕ ಕಾರಣದಿಂದ ಆತ್ಮಗಳು ಬಂದಿರ್ತಾವೆ ಅಂಥ ಸಂದರ್ಭದಲ್ಲಿ ಕುಟುಂಬ ವರ್ಗದ ಆತ್ಮಗಳನ್ನೇ ಕೂಡ ಸೇರ್ಪಡೆಗೊಳಿಸಿರ್ತಾರೆ. ಕುಟುಂಬ ವರ್ಗದ ಆತ್ಮಗಳನ್ನು ಸೇರ್ಪಡೆಗೊಳಿಸಿದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ದೈವಿಕ ಕಾರ್ಯಗಳು ನಡೀತಾ ಇದ್ರೆ, ಮನೆ ದೈವ, ಇಷ್ಟ ದೈವದ ಕಾರ್ಯಗಳು, ದೈವಿಕ ಕಾರ್ಯಗಳು ನಡೀತಾ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಪಿತೃವರ್ಗ ಏನು ತಪ್ಪು ಮಾಡದೆ, ಯಾವುದೇ ರೀತಿಯಾದಂತಹ ಹಾನಿಕಾರಕ ಕಾರ್ಯಗಳು ಕರ್ಮಗಳಿಲ್ಲದೆ, ಯಾವುದೋ ಒಂದು ಅಶಕ್ತ ಸ್ಥಿತಿಯಲ್ಲಿ ಅಥವಾ ನಿಮ್ಮ ಅಶಕ್ತ ಕಾರ್ಯಗಳ ಕಾರಣದಿಂದ ಏನಾದರೂ ಬಂಧನಕ್ಕೆ ಒಳಗಾಗಿದ್ದಂಥ ಪಕ್ಷದಲ್ಲಿ ಅವರು ನಷ್ಟ ಆಗೋದಿಲ್ಲ, ಬದಲಿಗೆ ಅವರ ಬಿಡುಗಡೆಗೆ ಅನುಕೂಲ ಆಗುತ್ತೆ. ಭಗವಂತ ನಮಗೆ ಕಣ್ಣು ಕಾಣದೇ ಇರ್ಬೋದು, ಮನುಷ್ಯನಿಗೆ ಕಣ್ಣು ಕಾಣದೇ ಇರ್ಬೋದು, ನೊಂದಂಥ ವ್ಯಕ್ತಿ ಕಣ್ಣು ಕಾಣದೇ ಇರ್ಬೋದು, ಯಾವೊಬ್ಬ ಮನುಷ್ಯ ಇರ್ತಾನೆ ಅವನ ಆಚರಣೆ ಯಾವುದೇ ಇರ್ಬೋದು, ಸಕಾರಾತ್ಮಕ ಇರ್ಬೋದು, ನಕಾರಾತ್ಮಕ ಇರ್ಬೋದು. ಆದರೆ ದೈವಿಕ ಶಕ್ತಿಗಳಿಗೆ, ದೈವಗಳಿಗೆ ಕಾಣಿಸುತ್ತೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಮಾಡಿಲ್ಲ ಅಂತ. ತಪ್ಪು ಮಾಡಿಲ್ಲದೆ ಇರ್ತಕ್ಕಂಥವ್ರು ಅವಶ್ಯವಾಗಿ ಧರ್ಮೋ ರಕ್ಷಿತಿ ರಕ್ಷಿತ. ಆ ಧರ್ಮ ಆ ಮನುಷ್ಯ, ಆ ಆತ್ಮಗಳನ್ನಾಗಿರ್ಬೋದು, ಮನುಷ್ಯರನ್ನಾಗಿರ್ಬೋದು ರಕ್ಷಿಸುತ್ತೆ. ಪಿತೃವರ್ಗ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಯಾವುದೇ ರೀತಿಯಾಗಿ ಬಂಧನಕ್ಕೆ ಒಳಪಡಿಸಿದ್ರೆ, ಬಾಧೆಗೆ ಒಳಪಡಿಸಿದ್ರೆ ಮತ್ತು ಅವುಗಳನ್ನು ಹಿಡಿದು ಆ ಮನುಷ್ಯನ, ಆ ಕುಟುಂಬದ ಮನುಷ್ಯರ ದೇಹಕ್ಕೆ ಬಿಟ್ಟಿದ್ರು ಕೂಡ ಅವರು ನಷ್ಟ ಆಗೋದಿಲ್ಲ. ದೈವಿಕ ಶಕ್ತಿ ಅವರನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅವು ಉಳಿಯುವಿಕೆ ಮತ್ತೆ ಬೇರ್ಪಡಿಸ್ತಕ್ಕಂಥದ್ದು ಮತ್ತು ಸಕಾರಾತ್ಮಕಗೊಳಿಸ್ತಕ್ಕಂಥದ್ದು, ಅವರನ್ನು ಕಲ್ಯಾಣ ಮಾಡಲಿಕ್ಕೆ ಏನು ಕಾರ್ಯಗಳು ಬೇಕೋ ಅವಶ್ಯವಾಗಿ ಆ ಕಾರ್ಯಗಳನ್ನು ಮಾಡ್ತಾರೆ. ಅದರಿಂದಾಗಿ ಪಿತೃವರ್ಗದ ಆತ್ಮ ಏನು ತಪ್ಪಿಲ್ಲದೆ, ಹಾನಿಕಾರಕ ಕರ್ಮಗಳನ್ನು ಮಾಡದೆ, ಯಾವುದೋ ಒಂದು ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡಿಕೊಂಡು ಇನ್ನು ಭೂಮಂಡಲದೇ ಇದ್ದು ಯಾವುದೋ ಒಂದು ಆಸೆಯ ಕಾರಣದಿಂದ, ಮೋಹದ ಕಾರಣದಿಂದ ಅವರ ಮಕ್ಕಳ ಮೇಲೆ, ಮೊಮ್ಮಕ್ಕಳ ಮೇಲೆ, ಮರಿಮಕ್ಕಳ ಮೇಲೆ, ಜಮೀನಿನ ಮೇಲೆ, ಹಣದ ಮೇಲೆ, ಐಶ್ವರ್ಯದ ಮೇಲೆ, ಸ್ಥಾನದ ಮೇಲೆ, ಈ ಹೆಂಡತಿ ಬದುಕಿದ್ರೆ ಹೆಂಡತಿ ಮೇಲೆ ಅಥವಾ ಗಂಡ ಬದುಕಿದ್ರೆ ಗಂಡನ ಮೇಲೆ ಈ ಥರದ ಮೋಹ ಪ್ರೀತಿ ಏನಾದರೂ ಇಟ್ಟುಕೊಂಡು ಇದ್ದಂತಹ ಸಂದರ್ಭದಲ್ಲಿ ಅಂತ ಹಾನಿಕಾರಕ ಕಾರ್ಯ ಮಾಡಿರೋದಿಲ್ಲ. ಯಾರನ್ನು ಕೊಲೆ ಮಾಡಿರಲ್ಲ, ಸುಲಿಗೆ ಮಾಡಿರಲ್ಲ, ಮೋಸ ಮಾಡಿರೋದಿಲ್ಲ, ತೊಂದರೆ ಕೊಟ್ಟಿರಲ್ಲ, ಒಂದು ಜೀವಗಳನ್ನ ಬೆಂಕಿ ಹಾಕಿ ಸುಟ್ಟಿರೋದಿಲ್ಲ, ಅಥವಾ ಒಂದು ಜೀವಗಳಿಗೆ ಜೀವಂತ ಸಮಾಧಿ ಮಾಡ್ತಕ್ಕಂಥದ್ದಿರುತ್ತೆ, ಕೋವಿಂದ ಹೊಡೆದು ಸಾಯಿಸ್ತಕ್ಕಂಥದ್ದಿರುತ್ತೆ, ಇನ್ನಿತ್ಯಾದಿ ಜೀವಗಳಿಗೆ ಹಾನಿಯನ್ನು ಮಾಡಿ ದೊಡ್ಡ ದೊಡ್ಡ ಕರ್ಮಗಳೇನು ಮಾಡಿರ್ತಾರೆ. ಆ ರೀತಿಯಾದಂತೆ ಯಾವುದು ದುಷ್ಟ ಕರ್ಮಗಳನ್ನು ಮಾಡಿರೋದಿಲ್ಲ. ಏನೋ ಚಿಕ್ಕ ಪುಟ್ಟ ವಿಷಯಗಳು, ಚಿಕ್ಕ ಪುಟ್ಟ ಆಚರಣೆಗಳು ಅಥವಾ ಚಿಕ್ಕ ಪುಟ್ಟ ಕಾರ್ಯಗಳನ್ನು ಮಾಡದೇ ಇದ್ದಂತಹ ಆತ್ಮಗಳು ಯಾರಿರ್ತಾರೆ, ಪಿತೃವರ್ಗ ಯಾರ ಮನೆ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಅವರನ್ನು ಬಂಧಿಸಿ ಆ ಮನುಷ್ಯನ ಕುಟುಂಬ ವರ್ಗದ ದೇಹಕ್ಕೆ ಬಿಟ್ಟಿದ್ರು ಅಥವಾ ಬೇರೆ ಕಡೆಗೆ ಬಿಟ್ಟಿದ್ರು ಕೂಡ ಅವರು ಹಾನಿಗೆ ಒಳಗಾಗೋದಿಲ್ಲ. ಯಾಕೆಂದ್ರೆ ಅವರು ತಪ್ಪು ಇಲ್ಲದಂತಹ ಪಕ್ಷದಲ್ಲಿ ಅವರಿಗೆ ಬಿಡುಗಡೆ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾವ ದುಷ್ಟ ಆತ್ಮಗಳಿರ್ತಾವೆ, ದ್ವೇಷ ಎಂಬತಕ್ಕಂಥದ್ದನ್ನ, ಅಸೂಯೆ ಎಂಬತಕ್ಕಂಥದ್ದನ್ನ ಇಟ್ಟೇ ಇರ್ತವೆ. ಹೇಗಾದ್ರೂ ಸರಿ ಹಾನಿ ಮಾಡಲೇಬೇಕು, ನಷ್ಟ ಮಾಡಲೇಬೇಕು, ಪರಿವರ್ತನೆಗೆ ಅವಕಾಶ ಇರೋದಿಲ್ಲ, ಕ್ಷಮಾದಾನಕ್ಕೆ ಅವಕಾಶ ಇರೋದಿಲ್ಲ, ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ಳಿಕ್ಕೂ ಅವಕಾಶ ಇರೋದಿಲ್ಲ. ಆ ರೀತಿಯಾದಂಥ ಬುದ್ಧಿ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಆತ್ಮಗಳು ಯಾವಿರ್ತಾವೆ, ಅಂಥ ಆತ್ಮಗಳಿಗೆ ದುರ್ಗತಿ ಲಭ್ಯ ಆಗುತ್ತೆ. ಅವುಗಳು ಶುದ್ಧ ಆಗೋದಿಲ್ಲ, ದೇಹದಲ್ಲಿ ಆರೋಗ್ಯಪೂರ್ಣ ಆಗೋದಿಲ್ಲ, ಸ್ವಸ್ಥ ಆಗೋದಿಲ್ಲ, ಬದಲಿಗೆ ಬಿಡುಗಡೆ ಕೂಡ ಆಗೋದಿಲ್ಲ, ನಷ್ಟವಾಗ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಯಾವುದು ಲೋಕಕ್ಕೆ ಕಂಟಕವಾಗುತ್ತೆ ಅಂತ ಸಂದರ್ಭದಲ್ಲಿ ಆತ್ಮಗಳಿಗೆ ಒಂದು ಬಂಧನ ಅಥವಾ ಒಂದು ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಪೀಡೆ, ಪಿಚಾಚಿ ಇತ್ಯಾದಿ ದುಷ್ಟ ಶಕ್ತಿಗಳು ಯಾರು ದೊಡ್ಡ ದೊಡ್ಡ ಶಕ್ತಿಗಳು ಅದಕ್ಕೆ ಸಾಮಾನ್ಯ ಮನುಷ್ಯರ ದೇಹವನ್ನು ಸೇರೋದಿಲ್ಲ. ಯಾರು ಅಂತ ದುಷ್ಟ ಕಾರ್ಯಗಳನ್ನು ಮಾಡಿರೋದಿಲ್ಲ ಅಂಥವರ ದೇಹಕ್ಕೆ ಸೇರಿದಂಥ ಪಕ್ಷದಲ್ಲಿ ಅವರಲ್ಲಿ ಒಳ್ಳೆತನ ಇರುತ್ತೆ, ಸಕಾರಾತ್ಮಕತೆ ಇರುತ್ತೆ, ದೈವಿಕ ಶಕ್ತಿ ಅಂತಹ ಪೀಡೆ ಪಿಚಾಚಿಗಳಿದ್ದಂಥ ಪಕ್ಷದಲ್ಲೂ ನಷ್ಟಗೊಳಿಸ್ಬಿಡ್ತಾರೆ. ಆ ಕಾರಣದಿಂದ ಅಂಥವ್ರ ದೇಹ ಕೂಡ ಸೇರೋದಿಲ್ಲ, ದೂರ ಇರ್ತಾರೆ. ಯಾವ ದುಷ್ಟತೆಯನ್ನು ಹೊಂದಿರ್ತಾವ ಅಂತ ಸಂದರ್ಭದಲ್ಲಿ ಆತ್ಮಗಳ ಅಧೋಗತಿ ಆಗ್ತಕ್ಕಂಥದ್ದು ನಿಶ್ಚಿತ, ಅವುಗಳಿಗೆ ಬಾಧೆ ಆಗುತ್ತೆ, ನಷ್ಟಗೊಳಿಸ್ತಕ್ಕಂಥದ್ದಾಗುತ್ತೆ. ಈಗ ಧ್ಯಾನದಲ್ಲಿ ಒಬ್ಬ ಮನುಷ್ಯ ತನ್ನನ್ನು ತಾನು ಶುದ್ಧೀಕರಣವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಕರ್ಮಗಳ ವಶಾತ್ ಕಾರಣವಶಾತ್ ಆ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ ಶುದ್ಧವಾಗ್ತಾವ, ಅವಶ್ಯವಾಗಿ ಶುದ್ಧವಾಗ್ತಾ. ಯಾವ ಆತ್ಮಗಳಿಗೆ ತನ್ನನ್ನು ತಾನು ಬದಲಾಯಿಸ್ಕೊಳ್ತಕ್ಕಂಥ ವಿಧಾನಕ್ಕೆ ದಾರಿ ಮಾರ್ಗ ಅವುಗಳು ಪ್ರಶಸ್ತಗೊಳಿಸ್ಕೊತಾವೆ, ತನ್ನ ಇಚ್ಛೆಯನ್ನು ಬಳಸ್ಕೊತಾವೆ. ಇಲ್ಲ ನಾವು ಬದಲಾಗಬೇಕು ಎಂಬತಕ್ಕಂಥ ವಿಧಿ ವಿಧಾನಕ್ಕೆ ಆಗ್ತಾ, ನಾವು ಮಾಡಿರ್ತಕ್ಕಂಥ ತಪ್ಪು ಇದೆ, ಸಾಕಷ್ಟಾಗಿದೆ, ಈಗ ನಮ್ಮನ್ನು ನಾವು ಸುಧಾರಣೆ ಮಾಡ್ಕೋಬೇಕು ಅಂತ ಬದಲಾಯಿಸ್ಕೋತವೆ, ತನ್ನನ್ನು ತಾನು ಬದಲಾಯಿಸ್ಕೋತವೆ. ಅವುಗಳಿಗೆ ಸುಧಾರಣೆ ಕೂಡ ಆಗುತ್ತೆ, ಶುದ್ಧತೆ ಕೂಡ ಆಗುತ್ತೆ. ಯಾವ ತನ್ನನ್ನು ತಾನು ಬದಲಾಯಿಸ್ಕೊಳ್ಳೋದಿಲ್ಲ, ಹೇಗಾದ್ರೂ ಸರಿ ಹಾನಿಯನ್ನು ಉಂಟು ಮಾಡಬೇಕು ಎಂಬತಕ್ಕಂಥದ್ದಿರುತ್ತೆ. ಅಂತ ಸಂದರ್ಭದಲ್ಲಿ ಆತ್ಮಗಳು ನಷ್ಟವಾಗ್ತವೆ. ಏಕೆಂದರೆ ಇರ್ತಕ್ಕಂಥದ್ದು ಎರಡೇ ಆಪ್ಷನ್ನು, ಒಂದು ಬದಲಾಗ್ತಕ್ಕಂಥದ್ದು ಸಕಾರಾತ್ಮಕ ಆಗ್ತಕ್ಕಂಥದ್ದು, ಇನ್ನೊಂದು ನಷ್ಟ ಆಗ್ತಕ್ಕಂಥದ್ದು, ಇನ್ನೊಂದು ಬಂಧನ ಆಗ್ತಕ್ಕಂಥದ್ದು, ಇನ್ನೊಂದು ಬಿಡುಗಡೆ ಆಗ್ತಕ್ಕಂಥದ್ದು. ಬಿಡುಗಡೆ ಯಾವ ರೀತಿಯಾಗಿ ಕರ್ಮದ ಲೆಕ್ಕಾಚಾರ ಮುಗ್ದಿದ್ರೆ, ಯಾವುದು ಅನ್ಯಾಯ ಮಾಡಿತ್ತು ಆತ್ಮ, ಆ ಆತ್ಮಕ್ಕೆ ತೊಂದರೆ ಕೊಟ್ಟು ಮುಕ್ತಾಯ ಆಗಿದ್ರೆ ಬಿಡುಗಡೆ ಆಗ್ತದೆ. ಅವುಗಳ ಕರ್ಮಾನುಸಾರವಾಗಿ ಅವುಗಳಿಗೆ ಗತಿ ಕೂಡ ಪ್ರಾಪ್ತಿಯಾಗುತ್ತೆ. ಇಲ್ಲಿ ಯಾವುದೇ ಏಕರೂಪದಲ್ಲಿ ಕಾರ್ಯ ಆಗೋದಿಲ್ಲ, ಶುದ್ಧ ಆಗೋದಿಲ್ಲ ಅಂತಿಲ್ಲ, ನಷ್ಟ ಆಗೋದಿಲ್ಲ ಅಂತಿಲ್ಲ. ಆ ಕರ್ಮಗಳು ಮತ್ತೆ ಆ ಸಂದರ್ಭದಲ್ಲಿ ಆ ಆತ್ಮಗಳು ಮಾಡ್ಕೊಳ್ತಕ್ಕಂಥ ಆಯ್ಕೆ ಅದು. ಏಕೆಂದರೆ ಎಷ್ಟೆಷ್ಟೋ ವರ್ಷ ಹಾನಿಕಾರಕ ಕರ್ಮಗಳನ್ನು ಮಾಡಿರ್ತಕ್ಕಂತಹ, ದುಷ್ಟ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಆತ್ಮಗಳು ಕೂಡ ಆ ಆಧ್ಯಾತ್ಮಿಕ ಭಗವಂತನಲ್ಲಿ ಶರಣಾಗಿ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿದ ನಂತರ ಸದ್ಗತಿಯನ್ನು ಪಡೆದಿರ್ತಾರೆ. ಏಕೆಂದರೆ ಆತ್ಮ ತಪ್ಪು ಅಥವಾ ಸರಿ ಎಂಬತಕ್ಕಂಥದ್ದು ಈ ಕರ್ಮಗಳ ವಿಧಾನಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇದು ಶಾಶ್ವತವಾದಂಥ ಸ್ಥಿತಿಯಲ್ಲ. ಕರ್ಮಗಳು ಸಕಾರಾತ್ಮಕವಾಗಿಯೂ ಆಗುತ್ತೆ, ನಕಾರಾತ್ಮಕವಾಗಿಯೂ ಕೂಡ ಆಗುತ್ತೆ, ಮನುಷ್ಯನಿಂದಾನೂ ಆಗುತ್ತೆ, ಆತ್ಮಗಳಿಂದಾನೂ ಆಗುತ್ತೆ. ಹಾಗಾಗಿ ಫ್ರೀ will ಯಾರಿಗಿರುತ್ತೆ ಆ ಸಂದರ್ಭದಲ್ಲಿ ಅವರನ್ನು ಅವರು ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಂಡ್ರೆ, ಸಕಾರಾತ್ಮಕವಾಗಿ ಮಾಡಿಕೊಂಡ್ರೆ ಸಕಾರಾತ್ಮಕವಾಗ್ತಾರೆ, ನಕಾರಾತ್ಮಕವಾಗಿ ಮಾಡಿಕೊಂಡ್ರೆ ಹಾನಿಗೆ ಒಳಗಾಗ್ತಾರೆ. ಈ ರೀತಿಯಾಗಿ ಆಯಾ ಸಮಯ ಸಂದರ್ಭ ಆ ಆಚರಣೆಗೆ ಅನುಸಾರವಾಗಿ ಆತ್ಮಗಳ ಗತಿಯನ್ನು ನಾವು ಕಾಣ್ಬೋದು. ದೇಹದಲ್ಲಿ ಶುದ್ಧ ಕೂಡ ಆಗ್ತಕ್ಕಂಥದ್ದಾಗುತ್ತೆ, ನಷ್ಟ ಕೂಡ ಆಗ್ತಕ್ಕಂಥದ್ದಾಗುತ್ತೆ, ಬಂಧನ ಕೂಡ ಆಗ್ತಕ್ಕಂಥದ್ದಾಗುತ್ತೆ. ಆಯ್ಕೆಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ದೇಹಗಳಲ್ಲಿ ಇರ್ತಕ್ಕಂಥ ಮನುಷ್ಯನಿಗಾಗಿರ್ಬೋದು, ಆ ದೇಹ ಇಲ್ಲದಂಥ ಆತ್ಮಗಳಿಗಾಗಿರ್ಬೋದು, ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾಗಿ ಬಳಸ್ಕೊಂಡಂತಹ ಪಕ್ಷದಲ್ಲಿ ಸಕಾರಾತ್ಮಕವಾಗಿ ಬಳಸ್ಕೊಂಡ್ರೆ ಸಕಾರಾತ್ಮಕತೆ, ನಕಾರಾತ್ಮಕವಾಗಿ ಬಳಸ್ಕೊಂಡ್ರೆ ನಕಾರಾತ್ಮಕತೆ. ಅಂದರೆ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಎಲ್ಲರಿಗೂ ಕೂಡ ನ್ಯಾಯ ಒಂದೇ. ಭಗವಂತನ ಸಾನ್ನಿಧ್ಯದಲ್ಲಿ ಬೆಳಕಿದೆ ಹೊರತು ಕತ್ತಲಿಲ್ಲ. ಹೀಗಾಗಿ ಅವರವರ ಕರ್ಮ, ಅವರವರ ಕಾರ್ಯ, ಅವರವರ ಆಯಸ್ಸು, ಅವರವ್ರು ಮಾಡ್ಕೊಳ್ತಕ್ಕಂತಹ ಇಚ್ಛೆಗಳು, ಅವ್ರವ್ರು ಮಾಡ್ಕೊಳ್ತಕ್ಕಂತಹ ಕೊಟ್ಟಂಥ ಭಗವಂತ ಕೊಟ್ಟಂಥ ಅವಕಾಶಗಳಲ್ಲಿ ಮಾಡ್ಕೊಳ್ತಕ್ಕಂಥ ಪರಿವರ್ತನೆ ಆಧಾರದ ಮೇಲೆ ದೇಹದ ಗತಿ, ಆತ್ಮದ ಗತಿಗಳು ಕೂಡ ಆಗ್ತಾವೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಅವಶ್ಯವಾಗಿ ನೆನಪಿರಲಿ, ಯಾವುದೇ ಒಂದು ಕರ್ಮಫಲಗಳು ಬಿಡುಗಡೆ ಆಗಬೇಕು ಅಂತ ಬಂದಾಗಲೇ ಈ ಥರದ ಪರಿಹಾರಗಳು ಲಭ್ಯ ಆಗೋದು. ಇದರಿಂದ ಆತ್ಮಗಳಿಗೆ ಬಾಧೆ ಆಗುತ್ತೆ, ನೋವಾಗುತ್ತೆ, ಸಂಕಟ ಆಗುತ್ತೆ. ದುಷ್ಟಾತ್ಮಗಳು ಯಾವಿರ್ತಾವೆ ಅವುಗಳಿಗೆ ಬಾಧೆ ಆಗುತ್ತೆ, ನೋವಾಗುತ್ತೆ, ಸಂಕಟ ಆಗುತ್ತೆ. ಅವುಗಳು ಬಂಧನದಿಂದ ಬಿಡುಗಡೆಗೆ ಒಳಗಾಗ್ತವೆ. ಅಂದರೆ ಮನೆಯಿಂದ ದೂರ ಆದಾಗ ಕಷ್ಟ ಕಾರ್ಪಣ್ಯಗಳು ಕೂಡ ಒಳಗಾಗ್ತವೆ, ಅಥವಾ ಉತ್ತಮ ಸ್ಥಿತಿ ಕೂಡ ಪಡಿಬೋದು. ಇಂಥ ಸಂದರ್ಭದಲ್ಲಿ ಕ್ರೋಧದ ಸ್ಥಿತಿಗೆ ಹೋಗ್ಬೋದು ಧೂಪದ ಪೌಡ್ರು ಇತ್ಯಾದಿಯನ್ನು ಅವುಗಳಿಗೆ ಕೊಡೋದ್ರಿಂದ, ಮನುಷ್ಯನಿಗೆ ಕೊಡೋದ್ರಿಂದ. ಆದರೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಕೂಡ ಪರಿವರ್ತನೆಶೀಲ, ಎಲ್ಲರೂ ಕೂಡ ಪರಿವರ್ತನೆ ಆಗಬೇಕು. ಮನುಷ್ಯನ ಇಷ್ಟದಂತೆ ಆಗೋದಾದ್ರೆ ಮನುಷ್ಯ ಸಾಯೋದೇ ಇಲ್ಲ, ಹಾಗೆ ಬದುಕಿರ್ತಾರೆ. ಅದಂತೆ ಮನುಷ್ಯನ ಇಷ್ಟದಂತೆ ಇರೋದಿಲ್ಲ. ಇಲ್ಲಿ ದೈವಿಕ ಕಾರ್ಯಗಳೇ ಪ್ರಧಾನ, ದೈವಶಕ್ತಿ ಕಾರ್ಯಗಳೇ ಪ್ರಧಾನ, ಅವರ ಇಷ್ಟದಂತಾನೆ ನಡೀತಕ್ಕಂಥದ್ದು. ಹಾಗಾಗಿ ಧೂಪದ ಪೌಡರ್ ಲಭ್ಯ ಆದಂಥ ಪಕ್ಷದಲ್ಲೂ ಕೂಡ ದೈವಿಕ ಇಚ್ಛೆ ಕಾರಣಗಳಿರುತ್ತೆ ಹೊರತು ಮನುಷ್ಯನ ಕಾರ್ಯಾವಳಿಗಳು ಇರೋದಿಲ್ಲ. ಯಾರಲ್ಲಿ ಸಮರ್ಪಣೆ, ಬದಲಾವಣೆ ಅಥವಾ ಸಮಸ್ಯೆಗೆ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಇಚ್ಛೆಯನ್ನು ಹೊಂದಿ ದೃಢ ನಿಶ್ಚಯವಾಗಿ ಭಗವಂತನನ್ನು ನಂಬಿ ನಡೀತಾರೆ, ಅವರಿಗೆ ಧೂಪದ ಪೌಡರ್ ಪ್ರಾಪ್ತಿ ಆಗುತ್ತೆ. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ತಂತ್ರಮಂತ್ರ ಬಾಧೆ ಮಾಡಿದ್ರೆ ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ಆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಎಷ್ಟೆಷ್ಟೋ ವರ್ಷದ ಆತ್ಮದ ಸಮಸ್ಯೆಗಳೇನಿರ್ತಾವೆ, ತಂತ್ರ ಮಂತ್ರ ಮಾಟ ಮಂತ್ರ, ಈಗ ನಾನು ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಕಾರ್ಯಾವಳಿಗಳು ಯಾವುದೇ ರೂಪದಲ್ಲಿ ಆತ್ಮಗಳ ಹಾವಳಿ ಆಗಿರ್ಬೋದು ಅಂತ ಆತ್ಮದ ಸಮಸ್ಯೆಯೆಲ್ಲ ಬಿಡುಗಡೆಗೆ ದಾರಿಯಾಗತ್ತೆ. ಕ್ರಮಬದ್ಧವಾಗಿ ಬಳಸಬೇಕು, ನಿಶ್ಚಿತವಾಗಿ ಬಳಸಬೇಕು. ಹೇಗೆ ಟೈಮ್ ಟೈಮಿಗೆ ಕರೆಕ್ಟಾಗಿ ಬಳಸ್ಕೋಬೇಕು, ಒಳ್ಳೆ ರಿಸಲ್ಟ್ ಲಭ್ಯ ಆಗುತ್ತೆ. ಆತ್ಮದ ಹಾವಳಿಯಿಂದ ಮುಕ್ತ ಆಗ್ತಕ್ಕಂಥದ್ದಾಗುತ್ತೆ, ಬಾಧೆಗಳಿಂದ ಮುಕ್ತ ಆಗುತ್ತೆ, ಶಾಂತಿ ಲಭ್ಯ ಆಗುತ್ತೆ, ದೇಹದಲ್ಲಿ ಆರೋಗ್ಯ ಲಭ್ಯ ಆಗುತ್ತೆ, ಮನಸ್ಸು ಸುಂದರ ಶಾಂತವಾಗುತ್ತೆ, ಈ ಜೀವನ ಸುಂದರ ಅನ್ನೋ ಸ್ಥಿತಿಗೆ ಬರ್ತೀರಿ. ಕುಟುಂಬದ ವರ್ಗದವರೆಲ್ಲ ಕೂಡ ಆರೋಗ್ಯಪೂರ್ಣವಾಗ್ತಾರೆ. ದೈವಿಕ ಆಚರಣೆಗಳಲ್ಲಿ ಮನಸ್ಸಾಗುತ್ತೆ. ದೈವಿಕತೆಯ ಸ್ಥಿತಿಗತಿಗಳು ಕೂಡ, ಮನಸ್ಥಿತಿ, ಮಾತು, ಮಾರ್ಗ, ನಡೆ, ನುಡಿ ಕೂಡ ನಿಮ್ಮಲ್ಲಿ ಪ್ರಾಬಲ್ಯವಾಗಿ ಬೆಳೆಯುತ್ತೆ. ಅಷ್ಟರ ಮಟ್ಟಿಗೆ ಧೂಪದ ಪೌಡರ್ ಕಾರ್ಯವನ್ನು ಮಾಡಿ ಇದನ್ನು ಬಳಸ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ, ವ್ಯವಹಾರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನೀವು ಬಳಸ್ಬೋದು. ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಲೀಸ್ ಆಗಿರ್ಬೋದು, ರೆಂಟ್ ಆಗಿರ್ಬೋದು, ಸ್ವಂತ ಆಗಿರ್ಬೋದು. ಒಟ್ಟಾರೆ ಚೌಕಟ್ಟು ಇರಬೇಕು, ಅಂದರೆ ಮನೆ ಇರಬೇಕು, ಅಂಗಡಿಗಳಿರಬೇಕು, ಗೋಡೆಗಳಿರಬೇಕು. ಬಯಲು ಪ್ರದೇಶದಲ್ಲಿ ಬಳಸಲಿಕ್ಕಾಗೋದಿಲ್ಲ. ಸಕಾರಾತ್ಮಕ ಶಕ್ತಿಯಾಗಿರೋ ಕಾರಣದಿಂದ ಸಕಾರಾತ್ಮಕವಾಗಿ ಬಳಸ್ಕೊಂಡು ಇದನ್ನು ಶುದ್ಧವಾಗಿ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೇಕು. ನಿಂತಿರ್ತಕ್ಕಂಥ ವ್ಯವಹಾರಗಳು ಬರ್ತಾ ನಡೀತಾ ತಂತ್ರಮಂತ್ರ ಬಾಧೆಯನ್ನು ಮಾಡಿದರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಣಕಾಸಿನ ಅನುಕೂಲ ಆಗಿರ್ಬೋದು, ವ್ಯವಹಾರಗಳು ಚೆನ್ನಾಗಿ ಆಗ್ತಕ್ಕಂಥದ್ದಾಗಿರ್ಬೋದು. ಮತ್ತು ಅಲ್ಲಿ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ಮೋಸ, ವಂಚನೆ, ವ್ಯವಹಾರದಲ್ಲಿ ಲೋಪದೋಷಗಳು ಈ ರೀತಿಯಾಗಿ ಆಗಲಿಕ್ಕೆ ಆಗೋದಿಲ್ಲ. ಧಾರ್ಮಿಕವಾಗಿ ಆಗ್ತಕ್ಕಂಥ ಕಾರ್ಯಗಳಾಗುತ್ತೆ. ನಿಷ್ಠೆಯಿಂದ ಭಗವಂತನ ನಂಬಿ ನಡ್ತಕ್ಕಂಥದ್ದಾಗಿರ್ಬೇಕು. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಆತ್ಮ ಸಮಸ್ಯೆ ನಿವಾರಣೆ ಇರ್ತಕ್ಕಂಥದ್ದು. ಯಾರಿಗೆ ಆಸ್ಪತ್ರೆಯಲ್ಲಿ ಈ ಒಂದು ಸಮಸ್ಯೆಗಳು, ಆತ್ಮ ಸಮಸ್ಯೆಗಳು ಗುಣ ಆಗೋದಿಲ್ಲ, ಈ ಆಯಿಲನ್ನು ಬಳಸಿದಂಥ ಪಕ್ಷದಲ್ಲಿ ಯಾರ ದೇಹದಲ್ಲಿ ಯಾವ ರೀತಿಯಾದಂಥ ರೋಗ ರುಜಿನಗಳನ್ನು ಉಳ್ಳಂತಹ ಪಕ್ಷಿಗಳಾತ್ಮ, ಪ್ರಾಣಿಗಳಾತ್ಮ, ಮನುಷ್ಯಾತ್ಮ, ಪಿಶಾಚಿ ಆತ್ಮ, ಇನ್ನಿತರ ದುಷ್ಟ ಆತ್ಮಗಳು ಬೇರೆ ಬೇರೆ ಏನಾದರೂ ಬ್ರಹ್ಮಾಂಡದಿಂದ ಇತ್ಯಾದಿ ಕಾರಣಗಳಿಂದ ಬಂದಿರತಕ್ಕಂಥ ಆತ್ಮಗಳು ಈ ರೀತಿ ಇದ್ದಂಥ ಪಕ್ಷದಲ್ಲಿ ಅವುಗಳ ಕಾರ್ಯವೈಖರಿ, ಗುಣಲಕ್ಷಣ, ಸ್ವಭಾವ, ದೇಹದಲ್ಲಿ ಆಗ್ತಕ್ಕಂಥ ಆಚರಣೆಗಳು ಇದೆಲ್ಲ ಚೇಂಜ್ ಇರುತ್ತೆ. ರೋಗಗ್ರಸ್ತ ಇದ್ದಂಥ ಪಕ್ಷದಲ್ಲಿ, ದುಷ್ಟತೆ ಇದ್ದಂಥ ಪಕ್ಷದಲ್ಲಿ, ಅಂಥ ಸಂದರ್ಭದಲ್ಲಿ ನೀವು ಏನು ಆಯಿಲನ್ನು ಬಳಸ್ತೀರ ಅಂಥ ಸಂದರ್ಭದಲ್ಲಿ ದೇಹದಲ್ಲಿ ಕಡಿತ ಬರ್ಬೋದು, ಉರಿ ಬರ್ಬೋದು, ಊತ ಬರ್ಬೋದು, ಗುಳ್ಳೆಗಳು ಬರ್ಬೋದು, ಇನ್ನಿತರ ಒಂದು ರೀತಿ ವೇದನೆ ಆಗ್ಬೋದು, ಭೇದಿ ಆಗ್ಬೋದು, ವಾಂತಿ ಆಗ್ಬೋದು, ಇತ್ಯಾದಿ ಸಮಸ್ಯೆಗಳಾಗ್ಬೋದು. ಇದೆಲ್ಲ ಆದರೂ ಕೂಡ ಯಾವುದೇ ರೀತಿಯಾಗಿ ಜೀವಕ್ಕೆ ಹಾನಿಯಾಗೋದಿಲ್ಲ. ಬದಲಿಗೆ ಆತ್ಮದ ಆ ಸಮಸ್ಯೆಯನ್ನು ಹೊಂದಿರುತ್ತೆ ಅಂತ ಆತ್ಮಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ. ಅದರಿಂದಾಗಿ ಅದು ಕಡಿಮೆ ಆದಂತೆ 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 ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತದೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಮಕ್ಕಳು ಒಂದು 6-7 ವರ್ಷದ ಮೇಲ್ಪಟ್ಟ, 10 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಬಳಸ್ಬೋದು. ಚಿಕ್ಕ ಮಕ್ಕಳಾದ್ರೆ ಕಡಿತ ಬಂದರೆ ತಡಿಲಿಕ್ಕಾಗೋದಿಲ್ಲ, ಉರಿ ಬಂದರೆ ಇದೆಲ್ಲ ಏನಂತ ಬಾಧೆ ಕೊಡೋದಿಲ್ಲ. ಆದರೆ ಅವಶ್ಯವಾಗಿ ಅವ್ರಿಗೊಂಥರ ಜಿಗುಪ್ಸೆ, ಹಿಂಸೆ ಈ ರೀತಿಯಾಗಿ ಆಗ್ತಕ್ಕಂಥದ್ದಾಗುತ್ತೆ. ಆತ್ಮದ ಹಾವಳಿ, ರೋಗ ರುಜಿನಿ ಇರೋ ಕಾರಣದಿಂದ ಅದನ್ನು ಸಹಿಸ್ಕೊಂಡು ನಿವಾರಣೆ ಮಾಡ್ಕೋಬೇಕು. ಎರಡು ರೀತಿ ಪೌಡರ್ ಇದೆ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದನ್ನು ಕೂಡ ಆತ್ಮಸಮಸ್ಯೆ ನಿವಾರಣೆಗೆ ಬಳಸ್ಕೊಳ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹಸ್ತ ಸಾಮುದ್ರಿಕ ನಿಮಗೆ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳಿರ್ತಾವೆ ಆ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ, ಜ್ಯೋತಿಷ್ಶಾಸ್ತ್ರ, ಜಾತಕ ಪರಿಶೀಲನೆ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರಕ್ಕೆ. ಯಂತ್ರ ಅಂದರೆ ಯಂತ್ರವನ್ನು ಮಾಡಿಸಿರ್ತೀರ, ಅದರಿಂದ ಸಮಸ್ಯೆಗಳಾಗಿರ್ತವೆ, ಅದನ್ನು ಮನೆಯಲ್ಲಿ ಇಟ್ಟಿರ್ಬೋದು, ಯಾವುದೇ ಕಾರಣದಲ್ಲಿ ಅದರ ಪೂಜೆ ವಾಹನಗಳಲ್ಲಿ ಇಟ್ಟಿರ್ಬೋದು, ಆಫೀಸ್ಗಳಲ್ಲಿ ಇಟ್ಟಿರ್ಬೋದು, ಅದರ ಕಾರಣದಿಂದ ಸಮಸ್ಯೆಗಳು ಉತ್ಪನ್ನ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮತ್ತು ಪರಿಹಾರಕ್ಕೆ. ಮಂತ್ರವನ್ನು ಪಠನೆ ಮಾಡ್ತೀರ, ಅದರಿಂದ ಕಾರಣ ಸಮಸ್ಯೆಗಳು ಉತ್ಪನ್ನ ಆಗಿರ್ತವೆ, ಆ ಒಂದು ಮಂತ್ರದ ಕಾರಣದಿಂದ ಉತ್ಪನ್ನ ಆಗಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆಗೆ. ಹಾಗೆ ತಂತ್ರ, ಮಾಟ ಮಂತ್ರ, ತಂತ್ರ ಮತ್ತು ಸಮಸ್ಯೆಯನ್ನು ಮಾಡಿದರೆ ಅದರಿಂದ ಉತ್ಪನ್ನವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಕ್ಕೆ. ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ಕೋತಾ ಇರ್ತಾರೆ. ಆಗಲೂ ಕೂಡ ನೋವು, ಬಾಧೆ, ಹಲವು ರೀತಿಯಾದಂತಹ ಸಮಸ್ಯೆಗಳಿಗೆ ತುತ್ತಾಗಿರ್ತಾರೆ. ಇಂಥ ಸಮಸ್ಯೆ ನಿವಾರಣೆಗೂ ಕೂಡ ನೀವು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು ಯಾವಿರ್ತವೆ, ಸಿವಿಲ್ ಕೇಸ್ಗಳಾಗಿರ್ಬೋದು, ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಅವು ಕೋರ್ಟಲ್ಲಿ ಇರಲಿ ಇಲ್ಲದೇ ಇರಲಿ. ಹಾಗೆ ಮ್ಯಾಟ್ರಿಮೋನಿ ಕೇಸು, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, RTI ಮಾಹಿತಿ ಹಕ್ಕು ಏನಿದೆ, ಆ ಮಾಹಿತಿ ಹಕ್ಕು ಅಧಿನಿಯಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಚೆಕ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, ಆಕ್ಸಿಡೆಂಟ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, ಸಹಕಾರಿ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸು ವ್ಯವಹಾರ, ಕಾಂಟ್ರಾಕ್ಟ್ ಇತ್ಯಾದಿ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ, ಬ್ಯಾಂಕ್ ವ್ಯವಹಾರ, ಹಣಕಾಸಿನ ಸಮಸ್ಯೆ, ನೋಟ್ರಿ ಇತ್ಯಾದಿಗೆ ಸಂಬಂಧಪಟ್ಟಂತೆ, ಇನ್ನಿತರ ಕಾನೂನಾತ್ಮಕ ಸಮಸ್ಯೆಗಳು ತೊಡಕುಗಳಿದ್ದಂಥ ಪಕ್ಷದಲ್ಲಿ AC court, TC court ಪ್ರಕರಣಗಳಾಗಿರ್ಬೋದು, ಪಾಣಿ ಆಗಿರ್ಬೋದು, ಮೆಟೇಷನ್ ಆಗಿರ್ಬೋದು, ಇನ್ನಿ ಒಂದು ಕಾಂಟ್ರಾಕ್ಟ್ ಆಗಿರ್ಬೋದು, ವಿಲ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಸೇಲ್ ಡೀಡ್ ಆಗಿರ್ಬೋದು ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ವಿಷಯಗಳಿಗೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಹಾಗೆಯೇ ಆಧ್ಯಾತ್ಮಿಕ ಅನ್ಯ ತಾಂತ್ರಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.